ಆಹ್ವಾನಿತರಾಗಿರ್ತಕ್ಕಂಥ ಶರಣರಿಗೆ ಸ್ವಾಗತ ಮತ್ತು ಗ್ರಂಥ ಪುಷ್ಪ ಸಮರ್ಪಣೆ ಕಾರ್ಯಕ್ರಮ ನಡೆಸಿಕೊಡಲು ಬರುತ್ತಿದ್ದಾರೆ ಶರಣ ಶ್ರೀ ಬಸವರಾಜಪ್ಪನವರು. ಅವರು ಈ ಒಂದು ಕಾರ್ಯಕ್ರಮ ನಡೆಸಿಕೊಡಬೇಕಾಗಿ ಅವರಲ್ಲಿ ವಿನಂತಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕಾಯದೊಳು ಗುರು ಲಿಂಗ ಜಂಗಮದ ಆಯತವನರೇನಿಕೆ ಸುಲಭೋಪಾಯದಿಂದಿದಿರಿಟ್ಟು ಬಾಹ್ಯ ಸ್ಥಳಕ್ಕೆ ಕುರುಹಾಗಿ ದಾಯದೋರಿ ಸಮಸ್ತ ಭಕ್ತರಿ ಕಾಯವನ್ನು ಪಾವನ ಮಾಡಿದ ರಾಯಪೂರ್ವಾಚಾರಿ ಶಂಕರ ಬಸವ ಶರಣು ಶರಣ. ವಿಶ್ವಗುರು, ವಿಶ್ವತಂದೆ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ, ಸ್ತ್ರೀ ಕುಲೋದ್ಧಾರಕ, ಮಹಾಮಾನವತವಾದಿ ಅಪ್ಪ ಬಸವಣ್ಣನವರನ್ನು ಸ್ಮರಿಸುತ್ತಾ, ಆ ಒಂದು ಬಸವ ಬೆಳಗಿನಲ್ಲಿ ಬೆಳಗಾಗಿ ಹೋಗಿರ್ತಕ್ಕಂಥ ಶರಣ ಸಂತ ಮಹಾಂತರೆಲ್ಲರನ್ನು ನೆನೆಯುತ್ತಾ, ನಾಡಿನ ಯಾವತ್ತೂ ಎಲ್ಲ ಧರ್ಮಗಳ ಶರಣ ಸಂತ ಮಹಾಂತರೆಲ್ಲರನ್ನು ಸ್ಮರಿಸುತ್ತಾ, ಈ ಒಂದು ನಮ್ಮ ಮೊಮ್ಮಗಳ ಡಾಕ್ಟರ್ ಅನುಜಾ ಪಾಟೀಲ್ ಮತ್ತು ಡಾಕ್ಟರ್ ರವಿ ಇವರ ಸುಪುತ್ರಿ ನಾಮಕರಣದ ನಿಮಿತ್ತ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿಗಳಾಗಿರ್ತಕ್ಕಂಥ ಎದ್ದುದಡ್ಡಿಯ ಶ್ರೀಗಳು, ತಮಗೊಂದು ಮಾತು ಹೇಳ್ಬೇಕಂತಂದ್ರೆ, ಸದಾ ನಮಗೆ ಬೆನ್ನೆಲುಬಾಗಿ ನಿಂತು ನಮ್ಮ ಅಚ್ಚ ಲಿಂಗಾಯತ ಧರ್ಮದ ಕಾರ್ಯಕ್ರಮಗಳಲ್ಲಿ ಯಾವುದೇ ಕಾರ್ಯಕ್ರಮ ಇದ್ರೂ ಸಹಿತ, ಮದುವೆ ಇರ್ಬೋದು, ಕಲ್ಯಾಣ ಮಹೋತ್ಸವ ಇರ್ಬೋದು, ತೊಟ್ಲು ಯಾವುದೇ ಕಾರ್ಯಕ್ರಮ ಇದ್ರೂ ಸಹಿತ ಸದಾ ನಮಗೆ ಬೆನ್ನೆಲುಬಾಗಿ ನಿಂತು. ಯಾಕಂದ್ರೆ ರಾಯಚೂರು ಜಿಲ್ಲೆಯಲ್ಲಿ ಮೊನ್ನೆ ನಾವು ಬಸವ ಸಂಸ್ಕೃತಿ ಅಭಿಯಾನ ಮಾಡಿದ್ವಿ. ಅಭಿಯಾನ ಮಾಡಿದಾಗ ಇಲ್ಲೇ ನೂರಾರು ಮಠಗಳಿದೆ ರಾಯಚೂರು ಜಿಲ್ಲೆಯಲ್ಲಿ. ನೂರಾರು ಮಠಗಳಿದ್ರು ಸಹಿತ ನಮ್ಮ ಬಸವ ಸಂಸ್ಕೃತಿಗೆ ಬೆನ್ನೆಲುಬಾಗಿ ನಿಂತಂತ ಮಠಗಳು ಅಂತಂದ್ರೆ ಎರಡೇ, ಒಂದು ಸುವರ್ಣಗಿರಿ ವಿರಕ್ತ ಮಠದ ಎದ್ದುದೊಡ್ಡಿ ಪೂಜ್ಯರು ಮತ್ತು ಸಂತೆಕೆಲಿನ ಪೂಜ್ಯರು. ಸದಾ ನಮಗೆ ಬೆನ್ನೆಲುಬಾಗಿ ನಿಂತು ನಮಗೆ ಪ್ರೇರಕ ಶಕ್ತಿಯಾಗಿ ನಮ್ಮ ಸದಾ ನಮಗೆ ಪ್ರೋತ್ಸಾಹ ನೀಡ್ತಕ್ಕಂಥ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿಗಳಾಗಿರ್ತಕ್ಕಂಥ
ಮಹಾಲಿಂಗ ಮಹಾಸ್ವಾಮಿಗಳು, ಸುವರ್ಣಗಿರಿ ವಿರಕ್ತ ಮಠ ಎದ್ದಲದಡ್ಡಿ, ಈ ಪೂಜ್ಯರನ್ನು ಅನಂತ ಶರಣುಗಳೊಂದಿಗೆ ಭಕ್ತಿಗೆ ಸ್ವಾಗತಿಸುತ್ತಾ,
ಅವರಿಗೆ ಶಿವಶಂಕರ್ ಪಾಟೀಲ್ ಇವರು ಬಂದು ಗ್ರಂಥ ಪುಷ್ಪಾರ್ಪಣೆ ಮಾಡಬೇಕಂತ ಕೇಳ್ಕೊಳ್ತೀವಿ. ಬಾಸು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅದೇ ರೀತಿಯಾಗಿ ಇನ್ನೊಬ್ಬ ಗುರುಗಳು, ನಮ್ಮ ಮನೆಯ ಗುರುಗಳಾಗಿರ್ತಕ್ಕಂಥ ಸಿದ್ದಯ್ಯ ತಾತನವರು, ನಾವು ಯಾವುದೇ ಲಿಂಗಾಯತ ಧರ್ಮದ ಕಾರ್ಯಕ್ರಮವನ್ನು ಮಾಡಿದರೂ ಸಹಿತ, ಯಾಕಂದ್ರೆ ಪ್ರಸ್ತುತ ದಿನಮಾನಗಳಲ್ಲಿ ಏನಿದೆ ಅಂತಂದ್ರೆ ಆ ಭಕ್ತರು ಲಿಂಗಾಯತ ಧರ್ಮದ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಆಸಕ್ತಿ ಇದ್ರೂ ಸಹಿತ ಆ ಮನೆ ಗುರುಗಳು ಏನ್ ಮಾಡ್ತಾರೆ, ಬಹಳಷ್ಟು ಕಡೆ ಅಡ್ಡಿ ಮಾಡ್ತಾರೆ. ನೀವು ಹಂಗ್ ಮಾಡಿದ್ರಂಗ ಹಿಂಗ್ ಮಾಡಿದ್ರಂಗ. ಆ ರೀತಿ ಇದ್ದಾಗ ನಾವು ಯಾವುದೇ ಕಾರ್ಯಕ್ರಮ ಮಾಡಿದ್ರೂ ಸಹಿತ ನಮ್ಗೆಲ್ಲ ಪ್ರೇರಕ ಶಕ್ತಿಯಾಗಿ ಅವರು, ನೀವು ಒಳ್ಳೆ ಕಾರ್ಯಕ್ರಮ ಮಾಡಕತ್ತೀರಪ್ಪ, ಜನರಿಗೆ ಒಳ್ಳೆ ಸಂದೇಶ ಕೊಡ್ತೀರಿ, ಒಳ್ಳೆ ಸಂಸ್ಕೃತಿ ನೀಡಕತ್ತೀರಿ ಅಂತೇಳಿ ಸದಾ ಅವರು ಸಹಿತ ನಮ್ಮ ಬೆನ್ನೆಲುಬಾಗಿ ನಿಂತು ಈ ಕಾರ್ಯಕ್ರಮದ ಪ್ರೇರಕ ಶಕ್ತಿ ಶಕ್ತಿಯಾಗಿರ್ತಕ್ಕಂಥ ಸಿದ್ದಯ್ಯ ತಾತನವರು ತಲೆಕಾನ್ ಗುಡದೂರು ಈ ಪೂಜ್ಯರನ್ನು ಅನಂತ ಶರಣಗಳೊಂದಿಗೆ ಸ್ವಾಗತಿಸುತ್ತಾ ಅವರ ಅವರಿಗೆ ವೀರೇಶ್ ಪಾಟೀಲ್ ಬಂದು ಗ್ರಂಥ ಪುಷ್ಪಾರ್ಪಣೆ ಮಾಡಬೇಕಂತ ಕೇಳ್ಕೊಳ್ತೀವಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಹಿರಿಯರು, ನಮ್ಮ ಬಸವ ತತ್ವದ ಒಂದು ಮಾರ್ಗದರ್ಶಕರು ಮತ್ತು ಯಾವುದೇ ಲಿಂಗಾಯತ ಧರ್ಮದ ಕಾರ್ಯಕ್ರಮ ಆದರೂ ಸಹಿತ ತಾವು ಬಂದು ಆ ಕಾರ್ಯಕ್ರಮವನ್ನು ಕ್ರಿಯಾಮೂರ್ತಿಗಳಲ್ಲಿ ನೆರವೇರಿಸಿಕೊಡ್ತಕ್ಕಂಥ ಅನುಭಾವಿಗಳಾಗಿರ್ತಕ್ಕಂಥ ತಿಮ್ಮನಗೌಡರು ಚಿಲ್ಕರಾಗಿ ಶರಣರಲ್ಲಿ ಅನಂತ ಭಕ್ತಿಯ ಶರಣಗಳೊಂದಿಗೆ ಸ್ವಾಗತಿಸುತ್ತಾ ಅವರಿಗೆ ಡಾಕ್ಟರ್ ಶಶಿಧರ್ ಪಾಟೀಲ್ ಇವರು ಬಂದು ಗ್ರಂಥ ಪುಷ್ಪಾರ್ಪಣೆ ಮಾಡಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಮತ್ತೊಬ್ಬರು ಮುಖ್ಯ ಅತಿಥಿಗಳು ಮತ್ತು
ಈ ಕಾರ್ಯಕ್ರಮದ ಅನುಭವಿಗಳು ತಾವು ಈಗ ಆ ತಾಯಿಯವ್ರು ನೋಡೋದೇ ಫಸ್ಟ್, ಕೆಲವು ಮಂದಿ ಫಸ್ಟ್ ಅನಿಸ್ತದೆ, ಕೆಲವೇ ಜನರು ನೋಡಿರ್ಬೋದು. ಇವರು ಪುನೀತಾ ತಾಯಿಯವರಂತ ಇವರು ಅಂಕುಶ್ ದೊಡ್ಡಿಯವರು. ಇತ್ತೀಚೆಗೆ ಇಲ್ಲಿ ಅವರು ಬೆಂಗಳೂರಲ್ಲಿ ಇರ್ತಾರೆ ಜಾಸ್ತಿ. ತಾವೆಲ್ಲರೂ ಬಸವ ಟಿವಿಯನ್ನು ನೋಡಿರ್ಬೋದು. ಬಸವ ಟಿವಿಯಲ್ಲಿ ಲಿಂಗರಾಜ್ ಅವರು ಅಂಕುಶ್ ದೊಡ್ಡಿಯವರ ಪ್ರವಚನ ಬರ್ತಲ್ಲ, ಇವರು ಸಹಿತ ಆ ಒಂದು ಇದರಲ್ಲಿ ಅವರಿಗೆ ಅವರ ಧರ್ಮ ಪತ್ನಿಯವರವರು ಅವರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಆ ಇದ್ದಾರೆ, ಅನುಭವಿಗಳಾಗಿ ಆಗಮಿಸಿದ್ದಾರೆ. ಅವರಿಗೂ ಅನಂತ ಭಕ್ತಿಯ ಶರಣಗಳೊಂದಿಗೆ ಸ್ವಾಗತ ಕೋರ್ತಾ ಅವರಿಗೆ ಗಿರಿಜಾ ಪಾಟೀಲ್ ಅವರು ಬಂದು ಗ್ರಂಥ ಪುಷ್ಪಾರ್ಪಣೆಯನ್ನು ಮಾಡ್ಬೇಕಂತ ಅವರಲ್ಲಿ ಕೇಳ್ಕೊಳ್ತೀವಿ. ನೀ ನೀನ ನೀನ ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಮಗುವಿನ ತಂದೆ ತಾಯಿಗಳಾಗಿರ್ತಕ್ಕಂಥ ಅನುಜಾ ಪಾಟೀಲ್, ಡಾಕ್ಟರ್ ಅನುಜಾ ಪಾಟೀಲ್ ಮತ್ತು ರವಿ ಪಾಟೀಲ್ ಇವರುಗಳನ್ನು ಅನಂತ ಅನಂತ ಭಕ್ತಿಯ ಶರಣುಗಳೊಂದಿಗೆ ಸ್ವಾಗತಿಸುತ್ತಾ ಅವರಿಗೆ ಅಂಬುಜಾ ಪಾಟೀಲ್, ಬಸನಗೌಡ ಸಂಗಾಪುರ್ ಇವರು ಈರ್ವರು ದಂಪತಿಗಳು ಬಂದು ಈ ಒಂದು ಗ್ರಂಥ ಪುಷ್ಪಾರ್ಪಣೆಯನ್ನು ಮಾಡಬೇಕಾಗಿ ಅವರಲ್ಲಿ ಕೇಳ್ಕೊಳ್ತೀನಿ. ಅಂಬುಜಾ ಪಾಟೀಲ್ ಮತ್ತು ಬಸನಗೌಡರು ಸಂಗಾಪುರ್ ಈ ದಂಪತಿಗಳು ಬಂದು ಡಾಕ್ಟರ್ ಅನುಜಾ ಪಾಟೀಲ್ ಮತ್ತು ಡಾಕ್ಟರ್ ರವಿ ಪಾಟೀಲ್ ಅವರಿಗೆ ಗ್ರಂಥ ಪುಷ್ಪಾರ್ಪಣೆ ಮಾಡ್ಬೇಕಂತ ಕೇಳ್ಕೊಳ್ತೇವೆ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಓಂ. ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ಈ ಕಾರ್ಯಕ್ರಮದ ಎಲ್ಲ ಒಂದು ಜವಾಬ್ದಾರಿ ತೆಗೆದುಕೊಂಡು ಮತ್ತು ಪ್ರಾಸ್ತಾವಿಕ ನುಡಿಗಳನ್ನು ಹಾಡಲು ಆಗಮಿಸಿರ್ತಕ್ಕಂಥ ಬಸಲಿಂಗಪ್ಪಣ್ಣ ಬಾದರ್ಲಿ ಇವರಿಗೆ ಅನಂತ ಶರಣಗಳೊಂದಿಗೆ ಸ್ವಾಗತಿಸುತ್ತಾ ಇವರಿಗೆ ವೀರಯ್ಯ ಸ್ವಾಮಿ ಚಿತ್ರಾಲಿ ಅವರು ಬಂದು ಗ್ರಂಥ ಪುಷ್ಪಾರ್ಪಣೆ ಮಾಡಬೇಕಂತ ಕೇಳ್ಕೊಳ್ತೇನೆ. ವೀರಯ್ಯ ಸ್ವಾಮಿ ಚಿತ್ರಾಲಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ, ವಚನ ಪ್ರಾರ್ಥನೆ ಮಾಡಿರ್ತಕ್ಕಂಥ ನೀಲಮ್ಮ ತಾಯಿಯವರಿಗೂ ಮತ್ತು ಅಲ್ಲಾ ಬಕ್ಷಿ ಅವರಿಗೂ ಮತ್ತು ದೂರ ದೂರದಿಂದ ಬಂದಿರತಕ್ಕಂಥ ನಮ್ಮ ಬಂಧುಗಳಿಗೂ, ಬೀಗರಿಗೂ ಮತ್ತು ನಮ್ಮ ಕುರುಕುಂದ ಗ್ರಾಮದಿಂದ ಆಗಮಿಸಿರ್ತಕ್ಕ ಎಲ್ಲ ಶರಣ ಬಂಧುಗಳಿಗೂ ಮತ್ತು ಸಿಂಧನೂರಿನ ಮತ್ತು ಸುತ್ತಮುತ್ತಲಿನ ಗ್ರಾಮದಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳಿಗೆ ಭಕ್ತಿಯ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಈಗ ಮುಂದಿನ ಕಾರ್ಯಕ್ಕೆ ಅನುವು ಮಾಡಿಕೊಡ್ತಾ ಇದ್ದೇವೆ. ತಮಗೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.
ಪೂರ್ವಕವಾದ ಶರಣು ಶರಣಾರ್ಥಿಗಳು. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಕಾರ್ಯಕ್ರಮವನ್ನು ಹಾಗೂ ವಿಶ್ವಗುರು ಬಸವೇಶ್ವರರ ಭಾವಚಿತ್ರಕ್ಕೆ ಪೂಜಾ ಕಾರ್ಯಕ್ರಮವನ್ನು ಈ ಒಂದು ಕಾರ್ಯಕ್ರಮದ ಮುಖ್ಯ ರೂವಾರಿಗಳಾಗಿರ್ತಕ್ಕಂಥ, ಕಾರ್ಯಕ್ರಮದ ಜವಾಬ್ದಾರಿಗಳಾಗಿರ್ತಕ್ಕಂಥ ಶರಣಶ್ರೀ ಡಾಕ್ಟರ್ ಅನುಜಾ ಪಾಟೀಲ್ ಹಾಗೂ ಡಾಕ್ಟರ್ ರವಿ ಅವರಿಂದ ಈ ಒಂದು ಕಾರ್ಯಕ್ರಮ ನೆರವೇರಿಸಿಕೊಡಬೇಕಾಗಿ ಅವರಲ್ಲಿ ವಿನಂತಿ. ಹಾಗೂ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಶರಣರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡಬೇಕಾಗಿ ಅವರಲ್ಲಿ ವಿನಂತಿ.